Chaitra.
Hello ಸ್ನೇಹಕ್ಕ.
ಈಗ ಆಷಾಢ ಮುಗೀತು, ಶ್ರಾವಣ ಬರ್ತಿದೆ, ವರಮಹಾಲಕ್ಷ್ಮಿ ಹಬ್ಬನೂ ಬಂತು, ಏನು ಆಫರ್ ಇಲ್ವಾ?
Deesa Fashion ಇರೋದೇ ಆಫರ್ ಕೊಡಕ್ಕೆ ಅಲ್ವಾ? ಹಾಗೆ ಈ ಸತಿನೂ ಒಂದು ಆಫರ್ ತಂದಿದ್ದೀವಿ.
ಹೌದಾ, ಏನು ಆಫರ್ ತಂದಿದ್ದೀರಾ?
Mysore pure Mysore silk crepe ಮೇಲೆ ಆಫರ್ನ ತಂದಿದ್ದೀವಿ.
ಪ್ಯೂರ್ ಕ್ರೇಪ್ ಮೈಸೂರು ಸಿಲ್ಕ್ ಮೇಲೆ ಆಫರ್ ಕೊಡ್ತಾ ಇದ್ವಲ್ಲ, five percent ten percent actually ಕೊಡ್ತಾ ಇದ್ವಿ ನಾವು.
ಹೌದು, ಹಿಂದೆ ಕೊಟ್ಟಿರಬಾರ್ದು ಮುಂದೆ ಕೊಡಬಾರ್ದು ಅಂತ ಒಂದು ಆಫರ್ನ ತಂದಿದ್ದೀವಿ.
ಹೌದಾ, ಅದೇನು offer?
Twenty five percent offer ಕೊಡ್ತಾ ಇದ್ದೀವಿ.
ಹೌದಾ, ಯಾವ ಸ್ಯಾರೀಸ್ ಮೇಲೆ?
ಹೌದು, ತ್ರೀ ಡಿ ಟೂ ಡಿ ಹಾಗೆ ಹಾಫ್ ಅಂಡ್ ಹಾಫ್ ಸ್ಯಾರೀಸ್ ಮೇಲೆ ಆಫರ್ನ ಕೊಡ್ತೀವಿ.
ಎಲ್ಲ ಸ್ಯಾರೀಸ್ ಮೇಲ?
ಇಲ್ಲ, ಡಿಸ್ಪ್ಲೇ ಏನೇನು ಸ್ಯಾರೀಸ್ ತೋರಿಸ್ತೀವಿ ಆ ಸ್ಯಾರೀಸ್ ಮೇಲೆ ಮಾತ್ರ ಆಫರ್ ಇರುತ್ತೆ.
ಆನ್ಲೈನಲ್ಲಿ ಆಫರ್ ಇಲ್ವಾ?
ಆನ್ಲೈನಲ್ಲಿ ಕೂಡ ಆಫರ್ ಇರುತ್ತೆ, ವಿತ್ ಫ್ರೀ ಶಿಪ್ಪಿಂಗ್ ಇರುತ್ತೆ.
ಹೌದಾ, ಶಾಪ್ ಟೈಮಿಂಗ್ಸ್ ಏನು?
Morning ten thirty to evening eight o'clock ಇರುತ್ತೆ.
ಇದೆಲ್ಲಿ ಬರುತ್ತೆ ಲೊಕೇಶನ್ನು?
ವಿಡಿಯೋದಲ್ಲಿ ಲಾಸ್ಟಲ್ಲಿ ಹೇಳಿರ್ತೀವಿ, ನೋಡ್ಕೊ ಬನ್ನಿ.
ನೋಡೋಣ ಬನ್ನಿ.
ನೋಡೋಣ ಬನ್ನಿ. ಸ್ನೇಹಕ್ಕ, ಸ್ಯಾರೀಸ್ ನೋಡೋಣ ಬನ್ನಿ.
ಎಲ್ಲ ಕಲರ್ಸ್ ಇದೆಯಾ ಚೈತ್ರ?
ಹೌದು, ಎಲ್ಲ ಕಲರ್ಸ್ ಇದೆ, ತೋರ್ಸೋಣ ಬನ್ನಿ.
ಓಕೆ, ವಾವ್, ಇದು ಅಷ್ಟೇ ತುಂಬಾ ಚೆನ್ನಾಗಿದೆ ಟೂಡಿಲಿ.
ವಾವ್, ಎಷ್ಟು ಚೆನ್ನಾಗಿದೆ ಅಲ್ವಾ? ಎಸ್ಪೆಷಲಿ ಗೋಲ್ಡಲ್ಲಿ ಎಷ್ಟು ಎದ್ದು ಕಾಣಿಸ್ತಿದೆ.
ಇದು ನೋಡು ದೀಕ್ಷಮ್ಮ, ಎಷ್ಟು ಚೆನ್ನಾಗಿದೆ ತ್ರೀ ಡಿಲಿ. ಇದು ನೋಡ್ತಿರ್ಬೋದು.
ವಾವ್, ಇದೆಲ್ಲ ಬಂದು ಪರ್ಪಲ್ ಆ್ಯಂಡ್ ಬ್ಲೂ ಕಾಂಬಿನೇಷನ್ಸಾ?
ಹೌದು ಹೌದು, ಇದು ಅಷ್ಟೇ, ಇದು ಟೂ ಡಿಲಿ ಇದೆ ನೋಡಿ, ಚೆನ್ನಾಗಿದೆ.
ನಿಮಗೆ ಯಾವ್ದೆಲ್ಲ ಸ್ಯಾರೀಸ್ ಇಷ್ಟ ಆಗುತ್ತೆ ಸ್ಕ್ರೀನ್ ಶಾಟ್ ತಗೋಬೇಕು ಬೇಗ.
ಹೌದು, ಇದು ಡಿಫ್ರೆಂಟು ತ್ರೀ ಹಾಫ್ ಅಂಡ್ ಆಫರ್ ಬಂದಿದೆ ನೋಡಿ ದೀಕ್ಷಮ್ಮ, ಪ್ಲೇನ್ ಬಂದಿದೆ,
ಯಾವ ಥರ ಇದು? ವಾವ್, ಮಧ್ಯದಲ್ಲಿ ಪ್ಲೇನ್ ಬರುತ್ತೆ, ಆ ಕಡೆ ಈ ಕಡೆ ಡಿಸೈನ್ ಬರುತ್ತೆ.
ಆಗಿದೆ.
ಇದರಲ್ಲಿ ಆ್ಯಕ್ಚುಲಿ ನಮಗೆ ಟೂ ಡಿಸೈನ್ಸ್ ಟೂ ಕಲರ್ಸ್ ಅಷ್ಟೇ ಬಂದಿರೋದು ಆಂಟಿ.
ಹೌದೌದು,
ನೋಡಿ, ಅದೊಂದು ಚೈತ್ರ ಅಕ್ಕ ಇಟ್ಕೊಂಡಿರೋದು ಒಂದು ಬಂದಿದೆ, ಅದು ಓಪನ್ ಮಾಡಿ ತೋರಿಸಿ.
ನೋಡಿ ಎಷ್ಟು ಚೆನ್ನಾಗಿದೆ ತ್ರೀ ಡಿ.
ವಾವ್, ಸಕ್ಕದಾಗಿದೆ ಅಲ್ವಾ? ಪ್ರತಿಯೊಂದು ಕಲರ್ಸ್ ತುಂಬ ಬ್ಯೂಟಿಫುಲ್ ಆಗಿದೆ. ಲೈಟ್ ಪಿಂಕಲ್ಲಿ ಪರ್ಪಲ್ ಹಾಗೆ ಬ್ಲೂ ಕಾಂಬಿನೇಷನಲ್ಲಿ ಈಗಾಗಲೇ ತೋರಿಸಿದ್ದೀವಿ. ಸಕ್ಕದಾಗಿದೆ.
ಹೌದು, ಇದು ಅಷ್ಟೇ, ವಾವ್, ಸೂಪರ್ ಆಗಿದೆ.
ಯಾವ್ದೆಲ್ಲ ನಿಮ್ಗೆ ಇಷ್ಟ ಆಗುತ್ತೆ ಬೇಗ ಬೇಗ ಸ್ಕ್ರೀನ್ಶಾಟ್ ತಗೋಬೇಕು, ಹಾಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಬೇಕು. ಆಫ್ಲೈನ್ ಕೂಡ ಅವೈಲೇಬಲ್ ಇದೆ. ಆಫ್ಲೈನಲ್ಲಿ ನೀವೇ ಬಂದು ಇಲ್ಲಿ ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ಪ್ರೈಸ್ ಬಂದು ಟ್ವೆಲ್ ತೌಸಂಡ್ ರುಪೀಸ್. ಹೌದು, ಆದರೆ ಡಿಸ್ಕೌಂಟ್ ಏನೋ ಟ್ವೆಂಟಿ ಫೈವ್ ಅಂತ ಹೇಳ್ದು ಅಲ್ವಾ? ಹೌದು, twenty five twenty five percent discount ಹೋಗಿ ಜಸ್ಟ್ ನೈನ್ ತೌಸಂಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಹಾಗೆ ನೈನ್ ತೌಸಂಡ್ ಡಿಸ್ಕೌಂಟ್ ನಾವು ಹೇಳ್ದಂಗೆ ನೈನ್ ತೌಸಂಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಆಫ್ಲೈನಲ್ಲಿ ಬನ್ನಿ, ಆನ್ಲೈನಲ್ಲಿ ಬನ್ನಿ, ಹೆಂಗಾದರೂ ಇರಲಿ ನಿಮ್ಮ ಅನುಕೂಲ. ನೈನ್ ತೌಸಂಡ್ ರುಪೀಸ್ ಆನ್ಲೈನಲ್ಲಿ ಫ್ರೀ ಶಿಪ್ಪಿಂಗ್ ಅನೌನ್ಸ್ ಮಾಡ್ತಾ ಇದ್ದೀವಿ. ಹೌದು, ನೆಕ್ಸ್ಟ್ ಸ್ಯಾರೀಸ್ ತೋರಿಸಿ.
ವಾವ್, ಇದು ನೋಡಿ.
ಇದೆಲ್ಲ ಬಂದು ರೆಡ್, ಬ್ಲೂ, ಗ್ರೀನ್ ಆ ಥರ ಕಾಂಬಿನೇಷನ್ಸಲ್ಲಿ ಪ್ರತಿಯೊಂದು ಅಲ್ಟಿಮೇಟ್ ಆಗಿದೆ. ಯಾರಿಗೆಲ್ಲ ಕಲರ್ಸ್ ಬೇಕು ನೀವು ಅಲ್ವಾ? ನಮ್ರತ ಸ್ಯಾರಿ ಟೈಪ್ ಅಲ್ವಾ ಇದು? ಸಕ್ಕದಾಗಿದೆ. ಹಾಗೆ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಟ್ ಹೇಗೆ ಬರುತ್ತೆ ತೋರಿಸ್ತೀರಾ?
ಹೌದು,
ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಟ್ ಜೊತೆಗೆ ಬರುತ್ತೆ. ನಾವು ಆಫ್ಲೈನಲ್ಲಿ ತೊಗೊಂಡ್ರು ಅಷ್ಟೇ, ಆನ್ಲೈನಲ್ಲಿ ತೊಗೊಂಡ್ರು ಅಷ್ಟೇ, ಕ್ಲೀನಾಗಿ ಪ್ಯಾಕ್ ಮಾಡಿ ಕಂಟೈನರಲ್ಲಿ ಹಾಕಿ ಕಳಿಸ್ತೀವಿ.
ವಾವ್, ಇದು ಅಷ್ಟೇ ತ್ರೀ ಡಿ ಬಂದಿದೆ ನೋಡಿ.
ಕಲರ್
ಯಾವ್ದೆಲ್ಲ ನಾವು ಡಿಸ್ಪ್ಲೇಲಿ ತೋರಿಸಿದೀವಿ ಅಷ್ಟು ಮಾತ್ರ ಆಫರ್ ಇರುತ್ತೆ. ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೋಬೇಕು. ಹಾಗೆ ಕ್ಯಾಶ್ ಆನ್ ಡೆಲಿವರಿ ಇರಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್. ಆಫರ್ ಬಂದು ಓನ್ಲಿ ತ್ರೀ ಡೇಸ್ ಇರುತ್ತೆ. Fifth, sixth, seventh, Saturday, Sunday, Monday ಮಾತ್ರ ಇರುತ್ತೆ. ಶಾಪ್ ಟೈಮಿಂಗ್ಸ್ ಬಂದು morning ten o'clock to ten thirty to night evening eight ಓ ಕ್ಲಾಕ್ವರೆಗೂ ಇರುತ್ತೆ. ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. Only three days pure crepe Mysore silk ಮೇಲೆ ಆಫರ್ ಇರುತ್ತೆ. ಇದ್ರ ಜೊತೆಗೆ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಟ್ ಕೂಡ ಬರುತ್ತೆ. ಹಾಗೆ ಎಷ್ಟು ಜಿ ಎಸ್ ಎಮ್ ಅಂದರೆ one twenty G S M, highest biggest offer in Deesa Fashion. ಇಷ್ಟು ಇಷ್ಟು ದಿವಸ ಬರೀ ಫೈವ್ ಪರ್ಸೆಂಟ್, ಟೆನ್ ಪರ್ಸೆಂಟ್ ಕೊಡ್ತಿದ್ದೋ, ಇವತ್ತು twenty five percent discount announce ಮಾಡಿದ್ದೀವಿ. ಹೌದು, ಟ್ವೆಂಟಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. ಆನ್ಲೈನ್ ತೊಗೊಂಡ್ರೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ಆ್ಯಕ್ಚುಯಲ್ ಪ್ರೈಸ್ ಬಂದು ಟ್ವೆಲ್ ತೌಸಂಡ್, ಡಿಸ್ಕೌಂಟ್ ಹೋಗಿ ಟ್ವೆಂಟಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಹೋಗಿ nine thousand rupees. Shipping free ಇರುತ್ತೆ, ಯಾವುದೇ ಶಿಪ್ಪಿಂಗ್ ಚಾರ್ಜ್ ಇರಲ್ಲ. ಆಫ್ಲೈನಲ್ಲಿ ತೊಗೊಂಡ್ರು ಕೂಡ ಫಿಕ್ಸ್ಡ್ ರೇಟ್ ಇರುತ್ತೆ, ನೈನ್ ತೌಸಂಡ್ ರುಪೀಸ್.
ಬೇಗ ಬೇಗ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಹೌದು, ಹಾಗಿದ್ರೆ ಬೇಗ ಬೇಗ ಬನ್ನಿ, ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನೀವು ನಾವು ಆನ್ಲೈನಲ್ಲಿ ಹಾಕಿರೋದು ಮಾತ್ರ ಫಿಕ್ಸೆಡ್, ನಾವು ಆಫರಲ್ಲಿ ಹಾಕಿರೋದು. ನಿಮ್ಗೆ ಇನ್ನೂ ಬೇಕು ಅಂತಂದರೆ ಶಾಪ್ ವಿಸಿಟ್ ಮಾಡಿ, ತುಂಬ ಕಲೆಕ್ಷನ್ಸ್ ಬಂದಿದೆ ಹಬ್ಬಕ್ಕೆ. ಬೇಗ ಬೇಗ five percent ten percent Thank you, bye.
ಅದಕ್ಕೂ ಕೂಡ ಫೈವ್ percent ಮತ್ತೆ ಟೆನ್ percent discount ಇರುತ್ತೆ.
ಸ್ನೇಹಿತರೆ, ನೀವೇನು ನೋಡ್ತಿದ್ದೀರಾ, ಇದು ಕಬೀರ್ ಮಠ, ಕೆಂಗೇರಿ ಉಪನಗರದಲ್ಲಿ ಇರುವಂಥದ್ದು. ಕೆಂಗೇರಿ ಉಪನಗರ ಕಬೀರ್ ಮಠ ಅಥವಾ ಸೊಸೈಟಿ ಸ್ಟಾಪ್ ಅಂತ ಅಂದ್ರೆ ಬಸ್ ನಿಲ್ಸಿದೆ. ಈ ಕಬೀರ್ ಮಠದ ಪಕ್ಕದಲ್ಲೇ ಇರುತ್ತೆ ಸ್ನೇಹಿತರೆ ಬಸ್ ಸ್ಟಾಪು. ಅಲ್ಲಿಂದ ಹಾಗೆ ಸ್ವಲ್ಪ ನೋಡಿ, ಇಲ್ಲಿ ಬಲಕ್ಕೆ ತಿರುಗಿ ನೋಡಿ. ತಿರುಗಿ ನೋಡಿದ ತಕ್ಷಣ ಇಲ್ಲಿ ಟ್ರೆಂಡ್ಸ್ ಮೆನ್ ಇದೆ. ಹಾಗೆ ಪಕ್ಕದಲ್ಲಿ I C I C bank ಇದೆ ಹಾಗೂ ಶ್ರೀ ಗುರುಸಾಯಿ ಕಾಲೇಜ್ ಕೂಡ ಇದೆ. ಸ್ವಲ್ಪ ಮುಂದೆ ಬಂದರೆ ಎಡಗಡೆಗೆ ನಿಮಗೆ ರೇಮಂಡ್ ಶೋರೂಮ್ ಬರುತ್ತೆ, ಆಯ್ತಾ? ಸೊ ನೋಡಿ, ಎಡಗಡೆ ರೇಮಂಡ್ ಶೋರೂಮ್ ಇದೆ, ಬಲಗಡೆ ಬಂದು ಶ್ರೀ ಗುರುಸಾಯಿ ಕಾಲೇಜ್ ಇದೆ. ಎರಡು ಮಧ್ಯದಲ್ಲಿರುವಂಥ ರಸ್ತೆಯಲ್ಲಿ ಎರಡನೇ ಬಿಲ್ಡಿಂಗ್ಗೆ ದೀಸಾ ಫ್ಯಾಷನ್, ಆಯ್ತಾ? ಈಗ ಡೈರೆಕ್ಟಾಗಿ ಒಳಗೆ ಬನ್ನಿ. ಇದೇ ನಮ್ಮ ಲೊಕೇಶನ್. ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ಗೂಗಲಲ್ಲಿ D W S A F S H I O N ಅಂತ ಟೈಪ್ ಮಾಡಿ, ಲೊಕೇಶನ್ ಸಿಗುತ್ತೆ. Thank you.